Hi everyone, welcome to my channel. This is Lakshmi Sandeep. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರೋ ಅವ್ರು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಇವತ್ತು ನಾನು ನನ್ನ ಮಗಳು ನಮ್ಮ ಮನೆ ಹತ್ರನೇ ಇರೋ ಕಮ್ಮಸಂದ್ರ ಅಲ್ಲಿರೋ ಒಂದು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಒಂದು ಹರಕೆ ಇತ್ತು ತೀರ್ಸೋಕ್ಕೆ, ಅದಕ್ಕೋಸ್ಕರ ನನ್ನ ಮಗಳನ್ನ ನಾನು ಕರ್ಕೊಂಬಂದೆ. ಪಾಪುನ ಮನೇಲೇ ಬಿಟ್ಟು ಬಂದಿದ್ದೆ. ನಾನು ನನ್ನ ಮಗಳು ಹಾಗೆ ಗಾಡೀಲಿ ಬಂದಿದ್ವಿ. ನಮ್ಮ ಮನೆಯಿಂದ ಒಂದು one kilometre, one and half two kilometres ಇದೆ ಅಷ್ಟೇ. ಸೊ ಹಾಗೆ ಬಂದಿದ್ವಿ. ಇಲ್ಲಿ ದೀಪ ಹಚ್ಚೋದು ಒಂದು ಪ್ರತೀತಿ ಇದೆ. ಎಷ್ಟು ದೀಪ ಬೇಕಾದ್ರೂ ಹಚ್ಬೋದು ನಾವು. ತುಪ್ಪದ ದೀಪ ಅದು. ಇಲ್ಲಿ ಎಷ್ಟು ವಾರ ಬೇಕಾದ್ರೂ ಹಚ್ಬೋದು, ಎಷ್ಟು ತುಪ್ಪದ ದೀಪ ಬೇಕಾದ್ರೂ ಹಚ್ಬೋದು. ನಾನು ಒಂದು ತುಪ್ಪದ ದೀಪ ತಗೊಂಡಿದ್ದೆ, ಯಾಕಂದರೆ ಒಂದು ಹರಕೆ ಇತ್ತು, ಅದನ್ನು ತೀರ್ಸೋಣ ಅಂತ ಮಗಳನ್ನೇ ಕರ್ಕೊಂಬಂದಿದ್ದೆ. ಅವಳಿಗೋಸ್ಕರನೇ ಮಾಡ್ಕೊಂಡಿದ್ದಿದ್ದು ಆ ಹರಕೆ. ಸೊ ನೋಡಿ, ಹೀಗೆ ಒಳಗಡೆ ಹೋಗಿ ಲೈನಲ್ಲಿ ಒಳಗಡೆ ಹೋಗಬೇಕು. ತುಂಬ ಸುತ್ತಾಕೊಂಡು ಸುತ್ತಾಕೊಂಡು ಹೋಗಬೇಕು ದೇವ್ರ ಮುಂದೆ. ಮುಂಚೆ ಅಂದರೆ ಹಾಗೆ ಡೈರೆಕ್ಟ್ ಎಂಟ್ರಿ ಕೊಡ್ತಿದ್ರು. ಈ ಈಗ ಸ್ವಲ್ಪ ಈ ಥರ ಎಲ್ಲ ರೂಲ್ಸ್ ಮಾಡಿದ್ದಾರೆ. ನಾನು ತುಂಬ ಸಲ ಅಂದರೆ ತುಂಬ ಸಲ ಈ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇದು ನೋಡಿ, ರಾಯರು ಅಲ್ಲಿ ಪ್ರತ್ಯಕ್ಷ ಆಗಿದ್ದು ಕರ್ಪೂರ ಹಚ್ಚಬೇಕಾದ್ರೆ ಅಂತ ಅಲ್ಲೊಂದು ಫೋಟೋ ಹಾಕಿದ್ದಾರೆ. ಯಾರೆಲ್ಲ ಈ ದೇವಸ್ಥಾನನ ನೋಡಿಲ್ಲ ಅವರು ಒಂದ್ಸಲಿ ಭೇಟಿ ಮಾಡಿ, ತುಂಬ ಚೆನ್ನಾಗಿದೆ ಈ ದೇವಸ್ಥಾನ. ಆ್ಯಂಡ್ ನೋಡಿ, ಈ ಥರ ತುಪ್ಪದ ಬತ್ತಿ ಕೊಡ್ತಾರೆ ನಮಗೆ, ಈ ಥರ ಒಂದು ಕೊಡ್ತಾರೆ. ಈ ಥರ ದೀಪ ಅಂಟಿಸಿ ನಮ್ಗೆ ಏನು ಬೇಕೋ ಅದನ್ನು ಕೇಳಿಕೊಂಡು, ಅಥವಾ ಹರಕೆ ತೀರಿದ ಮೇಲೆ ಹರ್ಕೊ ಅಥವಾ ಹರಕೆಗೂ ಮುಂಚೆ ನಾವು ಈ ಥರ ದೀಪನ ದೇವ್ರ ಮುಂದೆ ಹಚ್ ಹಚ್ಬೋದು. ತುಂಬ ಚೆನ್ನಾಗಿ ಫೀಲ್ ಆಗುತ್ತೆ. ಆ್ಯಂಡ್ ನಾನು ಅಂದ್ಕೊಂಡಿದ್ದೆಲ್ಲ ಇದುವರೆಗೂ ಆಗಿದೆ. ಯಾವ ನನ್ನ ಲೈಫಲ್ಲಿ ಒಂದು ಇನ್ಸಿಡೆಂಟಾಗಿ ನಾನು ದೇವ್ರನ್ನ ನಂಬೋದು ಬಿಟ್ಬಿಟ್ಟಿದ್ದೆ. ಈಗಲೂ ನಾನು ದೇವ್ರನ್ನ ನಂಬಲ್ಲ, ಅಷ್ಟಕ್ಕಷ್ಟೇ. ಆದ್ರೂ ನಾನು ರಾಘವೇಂದ್ರ ಸ್ವಾಮಿನ ನಂಬ್ತೀನಿ. ಯಾಕಂದರೆ ದೇವ್ರು ನನಗೆ ಮೋಸ ಮಾಡ್ತು, ನಾನು ದೇವ್ರಿಗೆ ಮೋಸ ಮಾಡಲ್ಲ. ಯಾಕಂದರೆ ಒಂದು ಕೆಲವೊಂದು ಹರಕೆ ಇತ್ತು ನನಗೆ ತೀರ್ಸೋಕ್ಕೆ ದೇವ್ರಿಗೆ. ಸೊ ಹಾಗಾಗಿ ನಾನು ಹರಕೆ ತೀರಿಸ್ಬೇಕು ಅಂತ ನನ್ನ ಮಗಳನ್ನ ಕರ್ಕೊಂಬಂದಿದ್ದೆ. ಒಳಗಡೆ ಚೆನ್ನಾಗಿದೆ, ನಾನು ತುಂಬ ಸಲ ಬಂದಿದ್ದೀನಿ. ಇದು ಆ್ಯಕ್ಚುಲಿ ಹೊಸದಾಗಿ ಕಟ್ಟಿರೋದು, ಇದು ತುಂಬ ವರ್ಷಗಳಾಗಿದೆ. ಆಚೆದು ಒಂದು ರಾಘವೇಂದ್ರ ಸ್ವಾಮಿ ಇದೆ, ಇದು ಒಳಗಡೆ ಒಂದು ಹೊಸದಾಗಿ ಕಟ್ಟಿರೋದು. ಇದು ತುಂಬ ಚೆನ್ನಾಗಿದೆ, ಅಂದ್ಕೊಂಡಿದ್ದು ಆಗುತ್ತೆ. ಆ್ಯಂಡ್ ನಾನು ಹೆಜ್ಜೆ ನಮಸ್ಕಾರ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೆ. ನನ್ನ ಮಗ ಹುಟ್ಟಿದ್ದ, ನನ್ನ ಮಗ ಹೋ ಮಗು ಗಂಡು ಮಗು ಆಗಬೇಕು ಅಂತ ಅಂದ್ಕೊಂಡಿದ್ದೆ ನಾನು. ಸೊ ಹಾಗೆ ಮಗಳನ್ನ ಕರ್ಕೊಂಬಂದೆ. ಅವಳದೊಂದು ಹರಕೆ ಇತ್ತು, ಇದೊಂದು ಹರಕೆ ಹಂಗೆ ತೀರ್ಸೋಣ ಅಂತ ಅಂದ್ಬಿಟ್ಟು ಹೆಜ್ಜೆ ನಮಸ್ಕಾರ ಮಾಡ್ತಾಯಿದ್ದೆ.
ನೋಡಿ, ಇದೆಲ್ಲ ಒಳಗಡೆ ದೇವಸ್ಥಾನದ ಒಳಗಡೆ, ಇದು ದೊಡ್ಡ ದೇವಸ್ಥಾನ ಒಳಗಡೆ ಇದೆ. ತುಂಬ ಚೆನ್ನಾಗಿದೆ ಇದು ಒಳಗಡೆ ಎಲ್ಲ. ಇದು ಒಳಗಡೆ ಏನಾದರೂ ಥಿಂಗ್ಸು ಐಟಮ್ಸ್ ಏನಾದ್ರು ತೊಗೋಬೇಕಂದ್ರೆ ತೊಗೋಬೋದು. ಇದು ಒಂದು ವಲ್ಲಿ ಮತ್ತು ಶ್ರೀವಲ್ಲಿ ಅಂತ ಅಂದ್ಬಿಟ್ಟು ಇಲ್ಲಿ ಬಂಡೆ ಅದೇ ಉದ್ಭವ ಆಗಿರೋದು ಅಂತ ಹೇಳ್ತಾರೆ. ಇದು ಚೆನ್ನಾಗಿದೆ. ಇದು ಇಲ್ಲಿ ಸೀರೆ ಎಲ್ಲ ಅಲಂಕಾರ ಮಾಡಿ ಎಲ್ಲ ಇದು ಮಾಡಿರ್ತಾರೆ. ನನ್ನ ಮಗಳನ್ನಂತೂ ಅಲ್ಲಿ ಹಿಡಿಯೋಕ್ಕೆ ಆಗ್ತಾಯಿರಲಿಲ್ಲ, ಅಷ್ಟು ತೀಟೆ ಮಾಡ್ತಾಯಿದ್ಲು. ಮಕ್ಕಳಂದರೆ ಮೊದಲೇ ಕೇಳಬೇಕಾ, ಎಲ್ಲಿ ಕರ್ಕೊಂಡೋದ್ರು ಅಲ್ಲಿ ತೀಟೆ ಸ್ಟಾರ್ಟ್ ಮಾಡ್ತಾರೆ. ಹಾಗೆ ಪ್ರಸಾದ ಬೇಕಾದರೆ ಅಲ್ಲಿ ಅಲ್ಲೇ ತೊಗೋಬೋದು. ಫಾರ್ಟಿ ರುಪೀಸ್ ಏನೋ ತೊಗೊತಾರೆ, ಪ್ರಸಾದ ಕೊಡ್ತಾರೆ. ಪ್ರತಿ ಗುರುವಾರ ಬಂದರೆ ಪ್ರಸಾದ ಇರುತ್ತೆ. ಪೊಂಗಲ್, ಸಿಹಿ ಪೊಂಗಲ್, ಖಾರ ಪೊಂಗಲ್ ಈ ಥರ ಎಲ್ಲ ಕೊಡ್ತಾರೆ. ಎಷ್ಟು ಬೇಕಾದ್ರೂ ತಿನ್ಬೋದು. ಅಲ್ಲೇ ಪಕ್ಕದಲ್ಲಿ ದೇವಸ್ಥಾನದ ಪಕ್ಕದಲ್ಲಿ ಅಲ್ಲೇ ಊಟದ ವ್ಯವಸ್ಥೆ ಇರುತ್ತೆ. ಪ್ರತಿ ಗುರುವಾರ ಒಂದೂವರೆ ಎರಡೂವರೆವರೆಗೂ ಅಷ್ಟೇ ಅಂದ್ಕೊತೀನಿ. ಆ ಕಡೆ ಇದೆ ಜಾಗ ಅದು. ನೆಕ್ಸ್ಟು ನಾವು ಇಲ್ಲಿ ರಾಘವೇಂದ್ರ ಸ್ವಾಮಿ ಮುಗಿಸ್ಕೊಂಡು ಹಾಗೆ ಮುಂದೆ ಸಾಯಿಬಾಬಾ ಟೆಂಪಲ್ ಅಂತ ಇದೆ, ಅಲ್ಲಿಗೂ ಹೋಗಿದ್ವಿ. ಬಿಸಿಲು ಅಂದರೆ ವಿಪರೀತ ಬಿಸಿಲು, ಆದ್ರೂ ಎರಡು ದೇವಸ್ಥಾನಕ್ಕೂ ಹೋಗೋಣ ಅಂತ ಅಂದ್ಬಿಟ್ಟು ಹೋಗಿದ್ವಿ. ನೋಡಿ ಇದು ಎಷ್ಟು ಫೀಟ್ ಇದೆ ಅಂತ, ತುಂಬ ಚೆನ್ನಾಗಿದೆ ಇದು ದೇವಸ್ಥಾನ, ಸಾಯಿಬಾಬಾ ದೇವಸ್ಥಾನ. ಅದು ಈಗ ರೀಸೆಂಟಾಗಿ ಕಟ್ಟಿರೋದು ಅದು ಸ್ಟ್ಯಾಚು ಬಂದ್ಬಿಟ್ಟು ಸಮಥಿಂಗ್ ಫಿಫ್ಟಿ ಟು ಫೀಟ ಏನೋ ಇದೆ, ನಂಗೆ ಆ್ಯಕ್ಚುಲಾಗಿ ಗೊತ್ತಿಲ್ಲ, ತಿಳ್ಕೊಂಡು ನಾನು ಇನ್ನೊಂದ್ಸಲ ಹಾಕ್ತೀನಿ. ಇದೆಲ್ಲ ಒಳಗಡೆ ಸಾಯಿಬಾಬಾ ಟೆಂಪಲ್ ಒಳಗಡೆ. ಇಲ್ಲೂ ನಾನು ಸುಮಾರು ಸಲ ಬಂದಿದ್ದೀನಿ. ತುಂಬ ಚೆನ್ನಾಗಿದೆ ಒಳಗಡೆ ಸಾಯಿಬಾಬಾ ನೋಡೋದಕ್ಕೆ. ಗುರುವಾರ ಭಾನುವಾರ ಬಂದರೆ ತುಂಬ ರಶ್ ಇರುತ್ತೆ. ಈ ಹಬ್ಬದ ಟೈಮಲ್ಲೆಲ್ಲ ಬಂದರೆ ತುಂಬ ರಶ್ ಇರುತ್ತೆ ಈ ಎರಡೂ ದೇವಸ್ಥಾನದಲ್ಲೂ. ಅದಕ್ಕೆ ನಾನು ಇವತ್ತು ಶನಿವಾರ ಅಂತ ಅಂದ್ಬಿಟ್ಟು ಶನಿವಾರ ಹೋದೆ ಕರ್ಕೊಂಡು. ಕಾಲಿಡೋಕ್ಕಾಗಲ್ಲ, ಅಷ್ಟು ರಶ್ ಇರುತ್ತೆ ದೇವಸ್ಥಾನ. ದತ್ತಾತ್ರೇಯ ಅಲ್ಲೇ ಇದೆ, ದತ್ತಾತ್ರೇಯ ಸ್ವಾಮಿ ಅಲ್ಲೇ ಪಕ್ಕದಲ್ಲಿದೆ. ಆಮೇಲೆ ಇದು ನೋಡಿ, ಈ ಹರಕೆಗಳು, ಆರೋಗ್ಯ, ಈ ಮದುವೆ ಆಗದೆ ಇರೋರು, ಮಕ್ಕಳು ಮಕ್ಕಳದು ಮಾಟ ಮಂತ್ರದ್ದು ಈ ಥರ ಎಲ್ಲ ಇದೆ. ಅಲ್ಲಿ ಅಲ್ಲೇ ದಾರ ಕೊಡ್ತಾರೆ, ಅಲ್ಲೇ ಹರಕೆ ಎಲ್ಲ ನಾವು ಹರಕೆದು ದಾರ ಅಲ್ಲೇ ಕಟ್ಬೋದು ನಾವು. ಯಾರಾದರೂ ಏನಾದ್ರು ಅಂದ್ಕೊಂಡ್ರೆ ಆಗುತ್ತೆ ಅನ್ನೋದು ಅಲ್ಲೇ ಎಲ್ಲ ಲಿಸ್ಟೆಲ್ಲ ಬರೆದಿದ್ದಾರೆ, ಯಾವ್ದ್ಯಾವ್ದಕ್ಕೆ ಯಾವ್ದ್ಯಾವುದು. ಆಮೇಲೆ ಹರಕೆ ತೀರಿದ್ಮೇಲೆ ಬಂದು ನೀವು ಈ ಥರ ಈ ಥರ ದಾನ ಮಾಡಬೇಕು ಅಂತ ಅಲ್ಲೇ ಬರೆದಿದ್ದಾರೆ ಬೋರ್ಡಲ್ಲಿ. ನಾನು ನಿಮಗೆ ಮುಂದೆ ತೋರಿಸ್ತೀನಿ ನೋಡಿ ಏನೇನು ಅಂತ ಅಂದ್ಬಿಟ್ಟು.
ಇಷ್ಟು ಇಷ್ಟು ವಾರ ಅಂತ ಇರುತ್ತೆ, ಇಷ್ಟು ವಾರ ಹರಕೆ ಅಂತ ಇರುತ್ತೆ. ಆಮೇಲೆ ಹರಕೆ ತೀರಿದ್ಮೇಲೆ ಇಷ್ಟು ವಾರದಲ್ಲಿ ಆಗುತ್ತೆ ಅಂತ ಇರುತ್ತೆ. ನಾನು ಒಂದ್ಸಲ ಟ್ರೈ ಮಾಡಿದ್ದೆ, ನನಗೆ ಅಷ್ಟೇನು ನನಗೆ ಅದು ಅನ್ನಿಸ್ಲಿಲ್ಲ, ಏನೋ ಪ್ರಾಬಬ್ಲಿ ಗೊತ್ತಿಲ್ಲ ಏನು ಅನ್ ಅಂತ. ಸುಮಾರು ಜನ ಇಲ್ಲಿ ಬಂದು ಹರಕೆ ಎಲ್ಲ ತೀರಿಸಿದ್ದಾರೆ, ಕೆಲವ್ರು ಹೇಳ್ತಾರೆ ಆಗಿದೆ ಅಂತ. ಅವ್ರವ್ರ ನಂಬಿಕೆ ಮೇಲೆ ಅದು. ನಾನು ಅದನ್ನು ಇದು ಮಾಡಲ್ಲ. ನಾನು ಒಂದ್ಸಲ ಅಂದ್ಕೊಂಡಿದ್ದೆ, ನನಗೆ ಗೊತ್ತಿಲ್ಲ ಅದೇನು, ನನಗೂ ಮರ್ತೋಗಿದೆ, ಆದರೆ ಆಗಿಲ್ಲ ಅಂತ ಅಂದ್ಕೊತೀನಿ. ಏನೋ ನನಗೂ ಗೊತ್ತಿಲ್ಲ ಅದು ಏನಕ್ಕೆ ಆಗಿಲ್ಲ ಅಂತ ಅಂದ್ಬಿಟ್ಟು. ನೋಡಿ, ಇದು ಒಳಗಡೆ ಎಲ್ಲ ತುಂಬ ಚೆನ್ನಾಗಿದೆ ದೇವಸ್ಥಾನ. ಯಾರೆಲ್ಲ ವಿಸಿಟ್ ಮಾಡಿಲ್ಲ ಒಂದ್ಸಲ ವಿಸಿಟ್ ಮಾಡಿ. ನೀವು ಈ ಮಾದನಾಯಕನಹಳ್ಳಿ ಈ ಕಡೆಯಿಂದ ಬಂದರೆ ಹತ್ತಿರ ಆಗುತ್ತೆ, ಎಂಟನೇ ಮೈಲಿ ಈ ಥರ ಮಾಗಡಿ ರೋಡು ಈ ಕಡೆಯಿಂದ ಎಲ್ಲ ಬಂದರೆ ಕಮ್ಮಸಂದ್ರ ಅಂತ ಕೇಳಿದ್ರೆ ಯಾರು ಬೇಕಾದ್ರೂ ಹೇಳ್ತಾರೆ ಕಾಮಧೇನು ಕ್ಷೇತ್ರ ಅಂತ ಹೇಳಿದ್ರೆ. ಇದು ನೋಡಿ, ಇದು ಒಂದು ಲಕ್ಷ್ಮೀ ವಿಗ್ರಹ ಇಟ್ಕೊಂಡಿರೋದು. ಆಮೇಲೆ ಇದು ಮೃತ್ಯುಂಜಯ ಶಿವ ಅಂತೆ, ಚೆನ್ನಾಗಿದೆ. ಆಮೇಲೆ ಅಲ್ಲೇ ಬರ್ಡ್ಸು ರ್ಯಾಬಿಟ್ಸ್ ಎಲ್ಲ ಇತ್ತು. ನನ್ನ ಮಗಳು ಹಾಗೆ ನೋಡ್ಕೊಂಡು ನಿಂತಿದ್ಲು, ಏನದು ಮಮ್ಮ ಅಂದ್ಕೊಂಡೆಲ್ಲ. ಸುಮ್ಮನೆ ಮಕ್ಳಿಗೂ ಒಂದು ಸ್ವಲ್ಪ ಆಚೆ ಹೋಗಿ ಬರೋಕ್ಕಾಗುತ್ತೆ, ಹೋಗಿ ಬಂದರೆ ಅವಳಿಗೂ ಖುಷಿ ಆಗುತ್ತೆ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗಿದ್ದೆ. ಆದರೆ ಬಿಸಿಲಂತೂ ತುಂಬ ಇದೆ. ಈ ವಯಸ್ಸಾದವರು, ಫಿಫ್ಟಿ ಇಯರ್ಸ್ ಆದವರು ಈ ಥರ ಎಲ್ಲ ಹೋಗಬೇಡಿ ಆಚೆ. ಇನ್ನು ಮೋರ್ ವೀಡಿಯೋಸ್ಗೆ stay tune. Thank you for watching.